Belthangady taluk Puttur ತಾಲೂಕಿನ ಮುಖ್ಯ ರಸ್ತೆಗಳಲ್ಲಿ ಪ್ರಯಾಣಿಸುವ ಪ್ರಯಾಣಿಕರು ಅನುಭವಿಸುತ್ತಿರುವ ನರಕಯಾತನೆ ಯಾರಿಗೂ ಬೇಡ. ಅದರಲ್ಲೂ Uppinangady ಯ ಕುಪ್ಪೆಟ್ಟಿ ರಸ್ತೆಯ ಅವ್ಯವಸ್ಥೆಯ ಕಾರಣಕ್ಕೆ ರಾಜ್ಯ ಮಟ್ಟದಲ್ಲಿ ಸುದ್ದಿಯಾಗಿದೆ. ಈ ರಸ್ತೆಯಲ್ಲಿ ಪ್ರಯಾಣಿಸಿ ಸೊಂಟ ನೋವು, ಗಂಟು ನೋವು ಬರಿಸಿಕೊಂಡವರು ಎಷ್ಟೋ ಜನ ಇದ್ದಾರೆ. ವಾಹನಗಳು ಕೆಟ್ಟು ಜೇಬು ಖಾಲಿ ಮಾಡಿಕೊಂಡ ಮಾಲೀಕರು ಮತ್ತೆ ಈ ರಸ್ತೆಗಳತ್ತ ಬರ್ತಿಲ್ಲ. ಹೀಗಿರುವಾಗ ಇನ್ನಾದ್ರೂ ಈ ರಸ್ತೆ ಕಾಮಗಾರಿ ಆರಂಭಗೊಂಡು ಸಂಚಾರಕ್ಕೆ ಅನುಕೂಲ ಆಗಬಹುದು ಅಂತ ಅಂದ್ಕೊಂಡಿದ್ದೇ ಬಂತು. ಆದ್ರೆ ಈ ಬಾರಿ ಈ ರಸ್ತೆ ಕಾಮಗಾರಿ ಪ್ರಾರಂಭವಾಗೋದು ಡೌಟ್ ಎನ್ನುವ ಪರಿಸ್ಥಿತಿ ನಿರ್ಮಾಣವಾಗ್ತಿದೆ. ಇದಕ್ಕೆ ಕಾರಣ ಸರ್ಕಾರ ಗ್ರಾಮೀಣ ಪ್ರದೇಶಗಳಿಗೆ ಘೋಷಣೆ ಮಾಡಿರುವ ರಸ್ತೆ ನಿರ್ಮಾಣದ ಹಣವನ್ನ ಇನ್ನೂ ನೀಡಿಲ್ಲ. ಈ ಬಾರಿ ಎಡೆಬಿಡದೆ ಸುರಿದ ಮಳೆಗೆ Belthangady, ಪುತ್ತೂರು ತಾಲೂಕುಗಳಲ್ಲಿ ಸಾಕಷ್ಟು ತೊಂದರೆ ಉಂಟಾಗಿತ್ತು. ವಿಶೇಷವಾಗಿ ರಸ್ತೆಗಳಂತೂ ಕಂಪ್ಲೀಟ್ ಆಗಿ ಎದ್ದು ಬಂದಿತ್ತು. ಜನರು ಸ್ಥಳೀಯ ಶಾಸಕರಿಗೆ ರಸ್ತೆಯ ಪರಿಸ್ಥಿತಿಯ ಬಗ್ಗೆ ದೂರು ಕೊಟ್ಟಾಗ ಅನುದಾನ ಸಿಗ್ತಿಲ್ಲ ಎಂಬ ಉತ್ತರ ನೀಡಿದ್ರು. ಸರ್ಕಾರ ಕಳೆದ ನವೆಂಬರ್ನಲ್ಲಿ ಗ್ರಾಮೀಣ ಪ್ರದೇಶದ ತೊಂದರೆಯನ್ನ ಮನಗಂಡು 189 ಕ್ಷೇತ್ರಗಳಿಗೆ 10 ಕೋಟಿ ಅನುದಾನ ನೀಡುವುದಾಗಿ ಸರ್ಕಾರ ಭರವಸೆ ನೀಡಿತ್ತು. ಪ್ರಕೃತಿ ವಿಕೋಪ ಪರಿಹಾರ ಫಂಡ್ನಿಂದ ರಸ್ತೆ ದುರಸ್ತಿಗೆ ನೆರವು ಮತ್ತು 189 ಶಾಸಕರ ಕ್ಷೇತ್ರಕ್ಕೆ 10 ಕೋಟಿಯಂತೆ ಅನುದಾನದ ಆಶ್ವಾಸನೆ ಸಿಕ್ಕಿತ್ತು. ಇದೇ ಅನುದಾನದಲ್ಲಿ ರಸ್ತೆ ರಿಪೇರಿ, ಚರಂಡಿಯ ವ್ಯವಸ್ಥೆ ನಿರ್ಮಾಣಕ್ಕಾಗಿ ಹಣಕಾಸು ಇಲಾಖೆ 1890 ಕೋಟಿ ರು ಮಂಜೂರಾತಿಯ ಆದೇಶ ನೀಡಿತ್ತು. ಆದರೆ ಸರ್ಕಾರ ಇದುವರೆಗೆ ತನ್ನ ಭರವಸೆಯನ್ನ ಈಡೇರಿಸಿಲ್ಲ. ಭರವಸೆ ಕೊಟ್ಟು 9 ತಿಂಗಳಾಗುತ್ತಾ ಬಂದರೂ ಇದುವರೆಗೆ ಪಂಚಾಯತ್ ರಾಜ್ ಇಲಾಖೆಗೆ ಹಣ ಬಂದಿಲ್ಲ. ಇದರಿಂದಾಗಿ ಶಾಸಕರಿಗೆ ಕೊಟ್ಟ ಭರವಸೆಯನ್ನ ಸರ್ಕಾರ ಮುರಿಯುತ್ತಾ ಎನ್ನುವ ಸಂಶಯ ಶುರುವಾಗಿದೆ. ಈಗಾಗಲೇ ಈ ಬಗ್ಗೆ ಎಲ್ಲಾ ಕ್ಷೇತ್ರದ ಶಾಸಕರು ಮಾತನಾಡುವುದಕ್ಕೆ ಶುರು ಮಾಡಿದ್ದು, ಸರ್ಕಾರದ ಅನುದಾನ ರಿಲೀಸ್ ಆಗೋದ್ರ ಬಗ್ಗೆ ಸಂಶಯ ವ್ಯಕ್ತಪಡಿಸಿದ್ದಾರೆ. ಕಾಮಗಾರಿಯ ವಿಷಯಕ್ಕೆ ಬರೋದಾದ್ರೆ, ಹಣಕಾಸಿನ ವ್ಯವಸ್ಥೆಯ ಬಗ್ಗೆ ಗೊಂದಲಗಳಿರೋದ್ರಿಂದ ಯಾವುದೇ ಗುತ್ತಿಗೆದಾರರು ಕಾಮಗಾರಿಯನ್ನ ಆರಂಭಿಸುವುದಕ್ಕೆ ಬರ್ತಿಲ್ಲ. ಹೀಗಾಗಿ ರಸ್ತೆ ಕಾಮಗಾರಿ ಸದ್ಯಕ್ಕೆ ಆರಂಭವಾಗುವ ಯಾವುದೇ ಸೂಚನೆ ಸಿಗ್ತಿಲ್ಲ. ಸರ್ಕಾರ ಅನುದಾನ ನೀಡುವ ಭರವಸೆ ಕೊಟ್ಟ ಎಲ್ಲ ಕ್ಷೇತ್ರಗಳ ಶಾಸಕರಲ್ಲಿ ಆಡಳಿತ ಪಕ್ಷದ ಶಾಸಕರ ಸಂಖ್ಯೆ ಹೆಚ್ಚಿದೆ. ಎಲ್ಲ ಪಕ್ಷದವರು ರಾಜಕೀಯ ಮರೆತು ಅನುದಾನಕ್ಕೆ ಮನವಿ ಕೊಟ್ಟ ಕಾರಣದಿಂದ ಕಳೆದ ನವೆಂಬರ್ನಲ್ಲಿ 10 ಕೋಟಿ ಅನುದಾನದ ಭರವಸೆಯನ್ನ ಸರ್ಕಾರ ಕೊಟ್ಟಿತ್ತು. ಅನುದಾನ ಬಂದಲ್ಲಿ ಕೆಟ್ಟು ಹೋಗಿರುವ ರಸ್ತೆಗಳನ್ನು ಸರಿಪಡಿಸಿ ಜನರ ಟೀಕೆಗಳಿಂದ ಒಂದಷ್ಟು ತಪ್ಪಿಸಿಕೊಳ್ಳಬಹುದು ಎಂದು ಶಾಸಕರು ಅಂದ್ಕೊಂಡಿದ್ರು. ಆದರೆ ಸರ್ಕಾರದಿಂದ ಈ ಅನುದಾನ ರಿಲೀಸ್ ಆಗೋದ್ರ ಮಾಹಿತಿ ಸಿಗ್ತಿಲ್ಲ. ಸ್ಥಳೀಯ ಶಾಸಕರು ಈ ಬಗ್ಗೆ ಇನ್ನೂ ಕಠಿಣವಾದ ಹೋರಾಟ ಮಾಡಿದರಷ್ಟೇ ಅನುದಾನ ಬಿಡುಗಡೆಯಾಗಿ uppinangady, ಕುಪ್ಪೆಟ್ಟಿ ಮತ್ತು ಇನ್ನಿತರ ಪ್ರದೇಶಗಳ ರಸ್ತೆ ಸರಿ ಹೋಗಬಹುದು.